ಚೀಫ್ ಮಿನಿಸ್ಟರ್ ಆಗ್ಲಿ ನಾನಾಗ್ಲಿ ಅವರು ಏನು ಸಲಹೆಗಳು ಕೊಡ್ತಾರೋ ಆ ಸಲಹೆಗಳ ಮೇಲೆ ಹೋಗ್ತೀವಿ ಲೀಗಲ್ ಅಡ್ವೈಸ್ ಬೇಕಂತ ಮಾಡಿದ್ರೆ ಲೀಗಲ್ ಅಡ್ವೈಸ್ ತಗೊಂಡೇ ಮಾಡ್ತೀವಿ ಯಾರನ್ನ ಯಾವಾಗ ಮಾಡಬೇಕು ಯಾರಿಗೆ ಯಾವ ಕೇಸ್ನಲ್ಲಿ ಯಾರಿಗೆ ಕಳಿಸ್ಬೇಕು ಪ್ರಸನ್ನ ಕುಮಾರ್ ನೇಮಕ ಮಾಡಿದ್ಮೇಲೆ ಮತ್ತೆ ಬದಲಾವಣೆ ಯಾಕೆ ಸರ್ ಗೊತ್ತಿಲ್ಲ ಅವ್ರು ಸ್ಟ್ರಿಕ್ಟ್ ಆಗಿದ್ದಾರೆ ಅವ್ರು ಯಾರ ಮಾತು ಕೇಳಲ್ಲ ಅಂತ ದರ್ಶನ್ ಕಡೆಯವರು ಹೇಳ್ದೆ ಎಲ್ಲರೂ ಸ್ಟ್ರಿಕ್ಟ್ ಆಗಿ ಇರ್ಬೇಕಲ್ವ ಕಾನೂನು ಬಿಟ್ಟು ಯಾರು ಮಾಡಕ್ ಅಂತ ಬದಲಾವಣೆ ಪ್ರಕಾರನೇ ಎಲ್ಲ ಪಿ ಪಿಗಳು ಕೆಲಸ ಮಾಡಬೇಕು ಯಾರನ್ನೇ ಅಪಾಯಿಂಟ್ ಮಾಡಿದ್ರು ಕೂಡ ಕಾನೂನು ಲಾ ಒಂದೇ ಅಲ್ವಾ ಲಾ ಪ್ರೊವಿಷನ್ಸ್ ಒಂದೇ ಇರುತ್ತೆ ಅದನ್ನ ಬೇರೆ ತರ ಮಾಡಕ್ಕೆ ಸರ್ಕಾರ ಮುಂದೆ ಪ್ರಪೋಸಲ್ ಇದೆಯಾ ಬದಲಾವಣೆ ಮಾಡಿದ್ರೆ ಆ ನನ್ಗೆ ಗೊತ್ತಿಲ್ಲಪ್ಪ ನನ್ನ ನನಗೆ ಗೊತ್ತಿರೋ ಹಾಗೆ ಅಂತದ್ದೇನು ನನಗೆ ಗೊತ್ತಿಲ್ಲ ಏನಾರ ಬದಲಾವಣೆ ಒಂದು ವೇಳೆ ಮಾಡಿದ್ರು ಕೂಡ ಅದ್ರಲ್ಲಿ ಏನ್ ತಪ್ಪೇನಿಲ್ಲ ಅದನ್ನ ಒಂದು ವೇಳೆ ಆ ರೀತಿ ತೀರ್ಮಾನ ತಗೊಂಡ್ರೆ ಇಷ್ಟು ದಿನಗಳ ವಿಚಾರಣೆ ನಂತರ ಸರ್ ಈಗ ದರ್ಶನ್ ಅವರು ಸ್ವೈಚ್ಛೆ ಹೇಳಿಕೆ ಕೊಟ್ಟಿದ್ದಾರಂತೆ ಮೂವತ್ತು ಲಕ್ಷ ಡೀಲ್ ಆಗಿತ್ತು ಮೃತ ದೇಹವನ್ನು ವಿಲೆ ಮಾಡಿ ವಿಚಾರದಲ್ಲಿ ಮಾಡುವ ವಿಚಾರದಲ್ಲಿ ಅಂತ ಸ್ವೈಚ್ಛೆ ಹೇಳಿಕೆ ಕೊಟ್ಟು ಒಪ್ಕೊಂಡಿದ್ದಾರೆ ಸರ್ ಹೌದಾ ಗೊತ್ತಿಲ್ಲ ಅಲ್ಲಿಗೆ ತಪ್ಪು ಒಪ್ಕೊಂಡಂಗೆ ಅಲ್ಲ ಗೊತ್ತಿಲ್ಲ ನಮಗೆ ಗೊತ್ತಾಗ್ತಾ ಇದೆ ಅಲ್ವಾ ನನಗೆ ಗೊತ್ತಾಗೋದಿಲ್ಲ ನಿಮ್ಗೆ ಗೊತ್ತಾಗುತ್ತಿಲ್ಲ ಇದು ಇದಕ್ಕೊಂದು ತನಿಖೆ ಮಾಡಬೇಕು ಅಂತ ನನಗೆ ಜವಾಬ್ದಾರಿ ಈ ಕೇಸನ್ನ ಯಾವ್ದನ್ನು ಕೂಡ ಸಡಿಲ ಮಾಡತಕ್ಕಂತ ಯಾವುದೇ ಉದ್ದೇಶ ಸರ್ಕಾರಕ್ಕಿಲ್ಲ ನಾವು ಯಾವುದೇ ಮುಲಾದಿಂದ ಯಾವುದೇ ಒತ್ತಡಕ್ಕೊಳಗಾಗ್ದೇನೆ ಈ ಕೇಸನ್ನ ನಡೆಸ್ತಾ ಇದ್ದೀವಿ ಒಂದು ವೇಳೆ ಆ ರೀತಿ ಕೀರ್ತಿಗಳನ್ನ ಬದಲಾವಣೆ ಮಾಡುವಂಥ ಪರಿಸ್ಥಿತಿ ಬಂದರೂ ಕೂಡ ಅದಕ್ಕೇನಾದರೂ ಒಂದು ರೀಸನಿಂಗ್ ಇರುತ್ತೆ ಸರ್ ಹಿಂದೆ ಮಾಡೋದಿಲ್ಲ ಸರ್ ದರ್ಶನ್ ಅವರ ಮಾಜಿ ಮ್ಯಾನೇಜರ್ ಮಲ್ಲಿಕಾರ್ಜುನ್ ಅವರ ನಿಗೂಢ ನಾಪತ್ತೆ ಒಂದೂವರೆ ವರ್ಷದಿಂದ ನಿಗೂಢವಾಗಿ ನಾಪತ್ತೆ ಆಗಿದ್ದಾರೆ ಅಂತ ಸಾರ್ವಜನಿಕವಾಗಿ ಚರ್ಚೆ ಆಗ್ತಾ ಇದೆ ಸರ್ ಹಿಂಗೆ ಗೃಹ ಇಲಾಖೆಗೆ ಏನು ಮಾಹಿತಿ ಇದೆ ಸರ್ ಇನ್ನೊಂದು ಈಗ ಹೊಸಾಗಿ ಬಂದಿದೆ ಅದು ವಿಚಾರ ಅದನ್ನು ಪರಿಶೀಲನೆ ಮಾಡ್ತಾರೆ ಅನೇಕ ವೇಳೆ ಅದಕ್ಕೆ ಅದಕ್ಕೇನಾದರೂ ಕೂಡ ತನಿಖೆ ಮಾಡಬೇಕು ಅಂತ ಏನಾದರೂ ಕೂಡ ಅನ್ಸಿದ್ರೆ ಎಸ್ ಐ ಟಿನವರು ತೀರ್ಮಾನ ಮಾಡ್ತಾರೆ ಒಂದು ವೇಳೆ ಸರ್ಕಾರದ ಪರ್ಮಿಷನ್ ಬೇಕು ಅಂದ್ರೆ ನಾವು ಕೊಡ್ತೇವೆ ಆಯ್ತು ನನಗೆ ಹೇಳಿದ್ರು ಬಟ್ ನಮಗೆ ಅದಕ್ಕೆ ಈ ಕೇಸಿಗೂ ಸಂಬಂಧ ಇದ್ದರೆ ಎಸ್ ಐ ಟಿ ನೋಡ್ಕೊಳುತ್ತೆ ಒಂದು ವೇಳೆ ದರ್ಶನ್ ಅವ್ರ ಬಗ್ಗೆ ಫರ್ದರ್ ಇನ್ವೆಸ್ಟಿಗೇಷನ್ಸ್ ಮಾಡಬೇಕು ಅಂದ್ರೆ ಅವರು ನಮಗೆ ಸರ್ಕಾರ ಅಂತ ಕೇಳ್ತಾರೆ ಹೇಳಿದಾಗ ನಾವು ಅದೇನು ಅವರು ಯಾವ ಕಾರಣ ಕೊಟ್ಟಿರ್ತಾರೆ ಅದೆಲ್ಲ ನೋಡಿಕೊಂಡು ತೀರ್ಮಾನ ಮಾಡ್ತಾರೆ ಸ್ವಾಭಾವಿಕವಾಗಿ ಇಂಥ ಸಂದರ್ಭದಲ್ಲಿ ಆ ಕಾರ್ಯೆಲ್ಲ ಮನಸ್ಸಿಗೆ ಬರೋದು ಸ್ವಾಭಾವಿಕ ಅದನ್ನ ಪೊಲೀಸ್ನವರು ಯಾವ ರೀತಿ ತಗೊಳ್ತಾರೆ ನೋಡ್ಬೇಕು ಒಂದು ವೇಳೆ ಇನ್ವೆಸ್ಟಿಗೇಷನ್ ಅದನ್ನು ಇದರ ಜೊತೆಯಲ್ಲೇ ಮಾಡಬೇಕು ಅನ್ನೋದಿದ್ರೆ ರಿಓಪನ್ ಮಾಡಬೇಕಾಗುತ್ತೆ ಅದನ್ನು ಅವರು ನಮಗೆ ಕೇಳ್ತಾರೆ ಸರ್ಕಾರಕ್ಕೆ ಕೇಳ್ತಾರೆ ನಾವು ಅವ್ರಿಗೆ ಪರ್ಮಿಷನ್ ಕೊಡ್ತೀವಿ ಸರ್ ನಾಳೆ ಬಿ ಜೆ ಪಿಯಿಂದ ರಸ್ತೆ ತಡೆ ಮಾಡ್ತಾರಂತೆ ಇಡೀ ರಾಜ್ಯಾದ್ಯಂತ ರಸ್ತೆ ತಡೆ ಸಿ ಎಮ್ ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲೆಲ್ಲ ಗೆರವು ಮಾಡಬೇಕು ಅನ್ನೋದು ನಾನು ಮಾಡ್ತಿದ್ದೆ ಅದಕ್ಕೆ ಏನು ಕ್ರಮ ತೊಗೋಬೇಕೋ ತಗೊತೀವಿ ಲಾಟಿ ಚಾರ್ಜ್ ಮಾಡಬೇಕಾ ಮಾಡ್ತೀವಿ ಅವ್ರನ್ನ ಅದು ತೆರವುಗೊಳಿಸೋಕೆ ಏನು ಬಳಕೋ ಅದೆಲ್ಲ ಮಾಡ್ತೀವಿ ಯಾಕೆಂದರೆ ಅವರು ಪರ್ಮಿಷನ್ ತಗೊಂಡು ರಸ್ತೆ ತಡೆ ಮಾಡಿದರೆ ಅದು ಅದು ಬೇರೆ ರೀತಿಯಲ್ಲ ಒಂದು ವೇಳೆ ಅರ್ಧ ಗಂಟೆ ಒಂದೊಂದು ಸಾರಿ ಪೊಲೀಸ ಪರ್ಮಿಷನ್ ಕೊಡ್ತಾರೆ ಅರ್ಧ ಗಂಟೆ ನೀವು ಕರಿಬೋದು ಆಮೇಲೆ ಒಗ್ಗೋಗ್ಬಿಡಿ ಅಂತ ಹೇಳಿದ್ಮೇಲೆ ಆ ರೀತಿ ಏನಾರ ಪರ್ಮಿಷನ್ ಕೊಟ್ಟಿದ್ದರೆ ಅದಕ್ಕೆ ಸಮಂಜಸ್ವಾಗಿ ಇರುತ್ತೆ ಒಂದು ವೇಳೆ ಆ ರೀತಿ ಇಲ್ಲದೇ ಹೋದರೆ ಅದಕ್ಕೆ ಕಾನೂನು ಪ್ರಕಾರ ಸುಪ್ರೀಂ ಕೋರ್ಟ್ನಲ್ಲೇ ಆದೇಶ ಆಗಿದೆ ಯಾವುದೇ ರೀತಿ ರೀತಿ ರಸ್ತೆ ತಡೆಗಳು ಆ ರೀತಿ ಎಲ್ಲ ಪ್ರತಿಭಟನೆಗಳು ಮಾಡಬಾರ್ದು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ ಆದರೆ ಹಿನ್ನೆಲೆಯಲ್ಲಿ ಏನ್ ಕ್ರಮ ತಗೋಬೇಕು ಅವರು ಪ್ರತಿಭಟನೆ ಮಾಡೋದಕ್ಕೆ ನಾವು ಬೇಡ ಅಂತ ಹೇಳೋದಿಲ್ಲ ಅವರ ಹಕ್ಕಿದೆ ಆದ್ರೆ ಯಾವ ರೀತಿ ಪ್ರತಿಭಟನೆ ಮಾಡಬೇಕು ಸಾರ್ವಜನಿಕರಿಗೆ ತೊಂದರೆ ಆಗದಾಗೆ ಈಗ ನಮ್ಮ ಫ್ರೀಡಂ ಪಾರ್ಕ್ ಅಲ್ಲಿ ಅನೇಕ ಜನ ಬಂದು ಪ್ರತಿಭಟನೆ ಮಾಡ್ತಾರೆ ಈಗ ಅದನ್ನೆಲ್ಲ ಮಾಡಿದ್ದಾರೆ ಅವ್ರು ಆಲ್ರೆಡಿ ಫ್ರೀಡಂ ಪಾರ್ಕ್ ಅಲ್ಲಿ ಮಾಡಿದ್ರು ಪ್ರತಿ ಜಿಲ್ಲೆನಲ್ಲಿ ಕೂಡ ಮಾಡಿದ್ರು ಅದೆಲ್ಲ ಒಂದು ಭಾಗ ಆಗಿದೆ ಈಗ ಮತ್ತೆ ರಸ್ತೆ ಬೀದಿಗಿಳಿತ್ತು ಅಂದ್ರೆ ಕಾನೂನು ಏನ್ ಮಾಡ್ಬೇಕು ಮಾಡ್ತಿದ್ವಿ ಸರಿ ಪಕ್ಷದವರು ಈಗ ಮುಂದಿನ ಆಗ್ರಹ ಇರೋದು ಅವ್ರಿಗೆ